ಇದು ಯಾವತ್ತು ಏನ್ರಿ ಇದು ಇವತ್ತ? ನಾಳೆ ನಮ್ಮ ನಾದಿನಿಯವ್ರ ಮನೇಲಿ ಹಬ್ಬ, ಅದಕ್ಕೋಸ್ಕರ ಇವತ್ತು ಸಂಜೆ ನಿಮಗೆ ಟೈಮು ಎಷ್ಟು ಟೈಮ್ ನೋಡಿ, ಎಂಟು ಮುಕ್ಕಾಲು, ಎಂಟು ಏಳು ಮುಕ್ಕಾಲು, ಏಳು ಮುಕ್ಕಾಲು, ಏಳು ಮುಕ್ಕಾಲು ರಾತ್ರಿ. ನಮ್ಮ ನಾದಿನಿಯವ್ರ ಮನೇಲಿ ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಕಾಯಿ ಒಬ್ಬಟ್ಟಾಗಿರೋದ್ರಿಂದ ರಾತ್ರಿನೇ ತೊಟ್ಟಿಡೋಣ ಅಂತ ಹೇಳಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲೇ ಊಟ. ಬನ್ನಿ, ಬದ್ದು ಹೋಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ vlog ಶುರು ಮಾಡಿದೆ. ಏನೇ ಹಬ್ಬದ vlog ಅಂದರೆ ನಮ್ಮ ನಾದಿನಿ ಮನೆ ಹಬ್ಬದ vlogನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಫಸ್ಟ್ ಅಲ್ಲಿಗೆ ಹೋಗ್ತೀನಿ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಏನೇನು ಕೆಲಸ ಅಂತ ನೋಡೋಣ. ಈ ಸೌಂಡ್ ಕೇಳಿಸ್ಕೊಳ್ರಿ, ಕಪ್ಪೆಗಳು ಡೋರ್ ಹಾಕ್ತೀರಾ ರೀ? ಕಪ್ಪೆಗಳು ಸೌಂಡೇ ಚೆನ್ನಾಗಿದೆ ಒಂಥರ. ತುಂಬ ದಿನ ಆಗಿತ್ತು ಸಪ್ ಕಪ್ಪೆ ಸೌಂಡ್ ಕೇಳಿಸ್ಕೊಂಡು. ರುಣ್ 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 ಅಂತ ಐತೆ. ಫುಲ್ ಕತ್ಲೆ. ಹೋಗ್ತಾ ಇದ್ದೀನಲ್ಲ, ಸೌಂಡ್ ನೋಡಿ ಹೆಂಗ್ ಕಪ್ಪೆ ಸೌಂಡ್ ಪಾ, ನಿದ್ದೆ ಬರಲ್ಲ ರಾತ್ರಿ ಹೊತ್ತು. ಇಲ್ಲಿ ಮನೆ ಮುಂದೆ ಹಳ್ಳ ಐತಲ್ಲ, ಅದ್ರಲ್ಲಿ ನೀರು ನಿಂತವೆ, ಅದಕ್ಕೆ ಸೌಂಡ್ ಜಾಸ್ತಿ. ನಿಧಾನ ನಿಧಾನ ಇಳಿಸ್ತಿ. ಈ ಮಳೆ ಬಂದು ಕಿಚ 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 ಅಂತ ಐತೆ. ಇರ್ತದೆ. ಅಲ್ಲಿಂದ ಇಲ್ಲಿ ಬಂದು ಮೊಬೈಲ್ ಇಟ್ಕೊಂಡಿದ್ಯಾ? ಹಾಂ, ಹೌದಾ?
ನಾನು ಏನೋ ನೋಡ್ತಿದ್ದೆ, ನಾನು ವಿಡಿಯೋ ಮಾಡ್ತಾ ನಾನು ಏನೋ ನೋಡ್ತಾ ಇದ್ದೆ,
ವಿಡಿಯೋ ಆಗ್ಬಿಡ.
ನಾನು ಏನೋ ಮಾಡ್ಕೊಂಡ್ಬಿಟ್ಟೆ.
ನನ್ನ ನಾದಿನಿ ಮಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಹೆದ್ರಿಕೊಂತಾನೆ. ಅಂದರೆ ನಾನು ಇವಾಗ ಹಾಕಬೇಡ, ನಾನು ರೆಡಿ ಇಲ್ಲ, ಹಾಗೆ ಹೀಗೆ ಅಂತ. ಅವನಿಗೆ ಗೊತ್ತಿಲ್ಲದಲ್ಲೇ ಒಂದು ಚಿಕ್ಕದಾಗಿ ಕ್ಲಿಪ್ನ ತೊಗೊಳ್ಳೋಣ ಅಂತ ಬಂದೆ, ಆದರೂ ಕೂಡ ಆಗಲಿಲ್ಲ. ನಾನು ಬಂದು ಊಟ ಎಲ್ಲ ಮುಗಿಸ್ಕೊಂಡು, ಅಂದರೆ ಊಟನೂ ಕೂಡ ಇಲ್ಲೇ ಮಾಡಿದ್ವಿ. ಅಂದರೆ ಅಡುಗೆನೂ ಕೂಡ ನಾನು ಬಂದಮೇಲೆ ರೆಡಿ ಮಾಡಿದ್ದು. ಆದರೆ ಅದನ್ನೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ, ಯಾಕಂತಂದರೆ ವಿಡಿಯೋ ಮಾಡಿಕೊಂಡು ನಾನು ಅಡುಗೆ ಮಾಡೋದೆಲ್ಲ ಟೈಮ್ ಆಗುತ್ತೆ. ಇಲ್ಲಿ ಬೇರೆ ಜಾಗ ಸ್ವಲ್ಪ ಚಿಕ್ಕದಾಗಿದೆ, ಅಂಗಡಿ ಮತ್ತು ಅಡುಗೆ ಮನೆ ಎರಡೂ ಕೂಡ ಹತ್ತತ್ರನೇ ಇರೋದ್ರಿಂದ ಸ್ವಲ್ಪ ಓಡಾಡೋದು ಎಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಬ್ಬಟ್ಟು ಕಾಯಿ ಒಬ್ಬಟ್ಟಿಗೆ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ, ಅಂದರೆ ಅದನ್ನು ಕುದಿಸಿ ಇಟ್ಟಿದ್ದರು. ಬೆ ಅಂದರೆ ಅದು ಎಲ್ಲ ರೆಡಿಯಾಗಿತ್ತು ಇಡ್ ಒಬ್ಬಟ್ಟಿಂದು ಹೂರಣ ಎಲ್ಲ. ನಾವು ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಒಂಬತ್ತು ಗಂಟೆ ಆ ಥರ ಒಬ್ಬಟ್ಟು ತೊಟ್ಟೋದಕ್ಕೆ ಕೂತ್ಕೊಂಡ್ವಿ. ಒನ್ ಅವರಲ್ಲಿ ಕಾಯಿ ಒಬ್ಬಟ್ಟನ್ನು ಒಂದು ಫಿಫ್ಟಿ, ಒಂದು ಐವತ್ತು ಕಾಯಿ ಒಬ್ಬಟ್ಟನ್ನು ಒನ್ ಅವರಲ್ಲೆಲ್ಲ ತೊಟ್ಟಿದ್ವಿ. ಯಾಕಂತಂದರೆ ಅಂಗಡಿ ಆಗಿರೋದ್ರಿಂದ ಬೇಗ ಬಾಗಿಲು ಕೂಡ ಹಾಕ್ಕೊಂಡು ಅವರು ಮಲಗೋದಕ್ಕೂ ಹೋಗಬೇಕು. ಮಧ್ಯರಾತ್ರಿವರೆಗೂ ಎಲ್ಲ ಕೆಳಗಡೆ ಅಂಗಡಿ ಬಾಗಿಲು ಓಪನ್ ಮಾಡಿಕೊಂಡು ತೊಟ್ಟೋದು ಕಷ್ಟ ಅಂತೇಳಿ ಒನ್ ಅವರ್ ಅಷ್ಟೇ ತೊಟ್ಟಿದ್ವಿ. ಅಷ್ಟರಲ್ಲಿ ಆಗು ಹೊತ್ತು ಕೂಡ. ಮತ್ತು ನಾವು ಮನೆ ಹತ್ರ ಬಂದು ಮಲಗೋದ್ರೊಳಗಡೆ ಹತ್ತುವರೆ ಆಯಿತು. ಇನ್ನು ಮಾರನೇ ಬೆಳಗ್ಗೆ ಎದ್ದರೆ ಯಪ್ಪ ಅದೇನು ಮಳೆನಾ ಏನು ಕತೆ, ಈ ಥರ ಮಳೆ ಬಂದರೆ ಏನು ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ನಮ್ಮ ಮನೆ ಮುಂದೆ ಸ್ವಲ್ಪ ಹಳ್ಳ ಇತ್ತಲ್ಲ, ಈ ರೀತಿಯಾಗಿ ತುಂಬಿದೆ ನೋಡಿ. ರಾತ್ರಿಯೇ ಮಳೆ ಶುರುವಾಯಿತು. ಈಗ ಮೂರ್ನಾಲ್ಕು ದಿನಗಳಿಂದ ಮಳೆ ಮಳೆ ಈ ರೀತಿ ಆಗಿದೆ. ಮನೆ ಮುಂದಂತೂ ಕೆರೆ, ಸ್ವಿಮ್ಮಿಂಗ್ ಆಡ್ಬೋದು ಆ ಥರ ಆಗಿತ್ತು. ಈ ವೆದರು ಚಿಕ್ಕಮಗಳೂರು ಸೈಡು ಈ ರೀತಿ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ನಮ್ಮನೆ ಹತ್ರ ಅಂತೂ ಅದೇ ರೀತಿ ಕಾಣಿಸ್ತಾ ಇತ್ತು. ನಾನಂತೂ ಮಳೆ ನೋಡ್ತಾ ಯಾವ ಕೆಲಸ ಮಾಡೋದಕ್ಕೂ ಮೂಡಿರಲಿಲ್ಲ. ನಮ್ಮ ನಾದಿನಿ ಮನೇಲಿ ಹಬ್ಬ, ನಾನು ಕೂಡ ಬೇಗ ರೆಡಿಯಾಗಿ ಹೋಗಬೇಕು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು. ಅದಕ್ಕೋಸ್ಕರ ಬೇಗ ಬೇಗ ನಾನು ಎದ್ದು ಬಗ್ಲು ಬಾಗಿಲು ಕಸ ಹೊಡೆದು ಮಳೆ ನೋಡ್ತಾ ಗಿಡಗಳನ್ನೆಲ್ಲ ನೋಡಿಕೊಂಡು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದೆ. ನೋಡೋಣ ಮಳೆ ನಿಂತಿದೆಯಾ ಹೇಗೆ ಅಂತ ಚೆಕ್ ಕೂಡ ಮಾಡಿದೆ. ಅದೇನು ನಿಂತಿರಲಿಲ್ಲ, ಮಳೆ ಬರ್ತಲೇ ಇತ್ತು. ಈ ಥರ ವೆದರು ಇದ್ದರೆ ಸ್ವಲ್ಪ ಬೇಜಾರಾಗುತ್ತೆ ಕೆಲಸಗಳೆಲ್ಲ ಮಾಡೋದಕ್ಕೆ, ತೋಟಗಳಿಗೆಲ್ಲ ಹೋಗೋದಕ್ಕೂ ಕೂಡ. ಮಳೆ ಇಲ್ಲ ಅನ್ನೋದು ಒಂದು ಕಾಲ ಆದರೆ ಇವಾಗ ಮಳೆ ಜಾಸ್ತಿಯಾಗಿ ಮಳೆ ಜಾಸ್ತಿ ಆಗಿದೆ ಅನ್ನೋದು ಒಂದು ಕಾಲ ಆಗೋಯಿತು. ಅದೇ ಮಳೆಯಲ್ಲೇ ಯಾವುದೂ ಕೆಲಸ ಬಿಡೋಂಗಿರಲಿಲ್ಲ. ಹೂಗಳು ಕೂಡ ಎತ್ಕೊಂಬಂದು ಪೂಜೆ ಶುರು ಮಾಡಬೇಕಿತ್ತು. ಅದಕ್ಕೋಸ್ಕರ ನನಗೆ ಸ್ವಲ್ಪ ಮಳೇಲಿ ನೆನೆಯೋದು ಅಂದರೂ ಕೂಡ ತುಂಬ ಇಷ್ಟ. ಹೋಗಿ ಹೂಗಳನ್ನೆಲ್ಲ ಮಳೆಯಲ್ಲೇ ತೊ ಎತ್ಕೊಂಬಂದೆ. ತುಂಬ ಫ್ರೆಶ್ಶಾಗಿ ಅನ್ನಿಸ್ತಾ ಇತ್ತು. ಮಳೆ ಒಂದು ಕಡೆ ಚೆಂದ, ಆದರೆ ಒಂದೊಂದು ಟೈಮ್ ಬೇಜಾರು ಮಾಡುತ್ತೆ ಅಷ್ಟೇ. ಫೈನಲಿ ನಾನು ಇವಾಗ ಹೂಗಳನ್ನೆಲ್ಲ ಎತ್ತಿಟ್ಟು ಪೂಜೆ ಎಲ್ಲ ಮುಗಿಸಿ ರೆಡಿನೇ ಆಗಿದ್ದೀನಿ. ಅದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ನಾನು ನಮ್ಮ ನಾದಿನಿ ಮನೆ ಹತ್ರ ಹೊರಡ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಅಡುಗೆ ಮನೆಗೆ ರಜಾ, ಅದಕ್ಕೆ ಬೇಗ ರೆಡಿಯಾಗೂ ಕೂಡ ಇದ್ದೀರಿ. ನೀವೆಲ್ಲಿಗೆ ಅಂತ ಕೇಳೋದಾದರೆ, ಇವತ್ತು ನಮ್ಮ ನಾದಿನೀರ್ ಮನೆಯಲ್ಲಿ ಹಬ್ಬ ಅಂದರೆ ಅಂಗಡಿ ಪೂಜೆ ಇರೋದ್ರಿಂದ ಅವ್ರು ಪ್ರತಿ ವರ್ಷವೂ ದೀಪಾವಳಿ ಅಮಾವಾಸ್ಯೆಯಲ್ಲೇ ಮಾಡ್ತಾರೆ. ತಿಂಡಿ ಅಡುಗೆ ಎಲ್ಲ ಅಲ್ಲೇ ಹಬ್ಬ ಮಾಡೋದಕ್ಕೆ ಕರೆದಿದ್ದಾರೆ. ರಾತ್ರಿನೇ ಒಬ್ಬಟ್ಟೆಲ್ಲ ರೆಡಿ ಮಾಡಿ ಬಂದಿದ್ದೀವಿ, ಅಂದರೆ ಕಾಯಿ ಒಬ್ಬಟ್ಟನ್ನು. ಈಗ ಅಲ್ಲಿಗೆ ಹೋಗ್ತಾ ಇರೋದ್ರಿಂದ ನಮ್ಮ ಅಡುಗೆ ಮನೆಗೆ ಇವತ್ತು ರಜಾ. ಅಂದರೆ ಇವತ್ತಿನ ವ್ಲಾಗು ನಮ್ಮ ನಾದಿನಿನ ಮನೆ ದೀಪಾವಳಿ ಹಬ್ಬ. ಬನ್ನಿ ಹೋಗೋಣ, ವ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ನಮ್ಮನೆ ನಮ್ಮ ನಾದಿನಿ ಮನೆಗೂ ನಿಮಗೆ ಗೊತ್ತೇ ಇದೆ ದೂರ ಎಷ್ಟಿದೆ ಅಂತ. ಒಂದು ನೂರು ಮೀಟ್ರ್ ನೂರೈವತ್ತು ಮೀಟ್ರ್ ಇರ್ಬೋದೇನೋ ಅಷ್ಟೇ. ನಾನು ಬರೋದ್ರೊಳಗಡೆ ನಮ್ಮ ನಾದಿನಿ ಅಲ್ಲೇ ಸ್ನಾನ ಎಲ್ಲ ಮುಗಿಸಿ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಇನ್ನೇನು ಒಬ್ಬಟ್ಟೆಲ್ಲ ತೊಟ್ಟಿದ್ದಾಗಿದೆಯಲ್ಲ, ಸಾಂಬಾರು ಮಾಡಬೇಕು, ಪ್ಲಸ್ಸು ಇನ್ನು ಪಲ್ಯಗಳು, ಕೋಸಂಬರಿ, ಹಪ್ಳ, ಬೋಂಡ ಈ ರೀತಿ ಎಲ್ಲ ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ. ಮತ್ತು ಪೂಜೆ, ಧನಲಕ್ಷ್ಮಿ ಪೂಜೆ ಅಂಗಡೀಲಿ ಪ್ರತಿ ವರ್ಷವೂ ಕೂಡ ಇವರು ದೀಪಾವಳಿ ಅಮಾವಾಸ್ಯೆ ದಿವಸನೇ ಅಂಗಡಿ ಪೂಜೆ ಮತ್ತು ಧನಲಕ್ಷ್ಮಿ ಪೂಜೆನೂ ಕೂಡ ಮಾಡ್ತಾರೆ. ಬಾಳೆಕಂದು ಮಾವಿನ ಪತ್ರೆ ಎಲ್ಲ ಕಟ್ತಾಯಿದ್ರು. ನಮ್ಮನೆಯವರು ಅಷ್ಟರಲ್ಲಿ ತೋಟಕ್ಕೆ ಹೋಗಿ ಬಂದರು, ಅಲ್ಲಿಗೆ ಬಂದರು ಸೀದಾ ಅಂಗಡಿ ಹತ್ರನೇ. ನಾನು ಅಲ್ಲೇ ಇದ್ನಲ್ಲ, ನನ್ನ ಮಗ ಮತ್ತು ನನ್ನ ನಾದಿನಿ ಮಗ, ನನ್ನ ಮೈದುನ ಮಗ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಹಬ್ಬಕ್ಕೆ ಅಂತೇಳಿ ಈ ರೀತಿಯಾಗಿ ರೆಡಿ ಮಾಡಿದ್ರು. ಮಕ್ಕಳೇ ಒಂದು ಸ್ವಲ್ಪ ದೊಡ್ಡವರಾದಮೇಲೆ ಚಿಕ್ಕ ಮಕ್ಕಳಲ್ಲಿ ಚೆನ್ನಾಗಿರುತ್ತೆ, ದೊಡ್ಡವರಾಗ್ತಾ ಆಗ್ತಾ ಅವರು ಆಟಗಳೇ ಬೇರೆ ಇರುತ್ತೆ, ಟೇಸ್ಟೇ ಬೇರೆ ಇರುತ್ತೆ. ನಾವು ಹೇಳ್ದವೆಲ್ಲ ಆಟಗಳಾಗಲಿ ಬೇಜಾರು ಮಾಡ್ಕೊತಾ ಇರ್ತಾರೆ.
ಆದರೂ ಕೂಡ ತಕ್ಕ ಮಟ್ಟಿಗೆ ನಮ್ಮ ಮಕ್ಕಳು ನಾವು ಹೇಳಿದ ಕೆಲಸನೆಲ್ಲ ಹೇಳಿದ ಟೈಮ್ಗೆ ಮಾಡ್ತಾಯಿರ್ತಾರೆ. ಎಲ್ಲ ಹೂವು ಮತ್ತು ಬಾಳೆಕಂದು ಬಾಳೆ ಎಲೆ ಎಲ್ಲ ಅವರೇ ತೊಗೊಂಬಂದಿದ್ರು. ಹೂಗಳನ್ನು ಕೂಡ ಈ ರೀತಿಯಾಗಿ ಬಿಡ್ತಾಯಿದ್ರು. ನಾನು ನನ್ನ ನಾದಿನಿ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೆ. ನಮ್ಮ ನಾದಿನಿಯವರು ಹೊಸ ಮಿಕ್ಸಿ ತೊಗೊಂಡಿದ್ರು. ಇವತ್ತು ಈರುಳ್ಳಿ ಮತ್ತು ತರಕಾರಿ ಹೆಚ್ಚೋ ಕೆಲಸನೂ ಇರಲಿಲ್ಲ ನೋಡಿ. ಮಿಕ್ಸಿಲೇ ಈರುಳ್ಳಿನ ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಬೋದು. ಅಂದರೆ ಹೊಸ ಮಿಕ್ಸಿ ನಾನು ಯಾವ ರೀತಿ ಕಟ್ ಮಾಡುತ್ತೆ ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ, ನಾನು ಕೂಡ ನೋಡಿದೆ. ನಾನು ಅಡುಗೆ ಮಾಡ್ತಾ ಇರ್ತೀನಿ, ನೀವು ಆಚೆ ಪೂಜೆದೆಲ್ಲ ರೆಡಿ ಮಾಡಿರಿ ಅಂತ ನಮ್ಮ ನಾದಿನಿಗೆ ಹೇಳಿದೆ. ಯಾಕಂತಂದರೆ ಟೈಮ್ ಬೇಗ ಬೇಗ ಆಗ್ತಾಯಿತ್ತು, ಇನ್ನು ಮಳೆ ಬರುತ್ತೆ, ಬಂದು ಮಧ್ಯ ಮಧ್ಯ ಮಳೆ ಬರ್ತಲೇ ಇರುತ್ತೆ, ಇನ್ನು ಹೋಗೋರಿಗೆ ಬರೋರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಅವರು ಕೆಲಸ ಬೇಗ ಬೇಗ ಆಗುತ್ತೆ. ಇನ್ನೇನು ಒಬ್ಬಟ್ಟು ತೊಟ್ಟೋದಿಲ್ವಲ್ಲ, ನಾನೇ ಸಾಂಬಾರು ಮತ್ತು ತರಕಾರಿ ಎಲ್ಲ ಹಚ್ಚಿದ್ದಾಗಿತ್ತು, ಒಗ್ಗರಣೆ ಮಾಡ್ತೀನಿ ಅಂತ ಹೇಳಿ ನಾನು ಕೂಡ ಅಡುಗೆ ಮನೆಯಲ್ಲಿದ್ದೆ. ನಮ್ಮ ನಾದಿನಿಯವರು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಅಂಗಡಿ ಆಗಿರೋದ್ರಿಂದ ಸ್ವಲ್ಪ ಜಾಗ ಚಿಕ್ಕದೆ, ಮೇಲೆ ಮನೆ ಇರೋದು, ಇದು ಕೆಳಗಡೆಗೆ ಒಂದು ಹೆಚ್ಚಾಗಿರ್ತಕ್ಕಂಥ ದಿನಸಿ ಇಟ್ಕೊಳೋದಕ್ಕೆ ಅಂತ ಈ ಜಾಗನ ಬಿಟ್ಟಿದ್ದರು. ಆದರೆ ಇವರು ಯಾವಾಗಲೂ ಮೇಲಕ್ಕೆ ಹತ್ತಿ ಕೆಳಕ್ಕಿಳಿದು ಅಂದರೆ ಊಟದ ಟೈಮ್ಗೆ ತಿಂಡಿ ಟೈಮ್ಗೆ ಎಲ್ಲ ಹೋಗಬೇಕಾಗುತ್ತೆ, ಹತ್ತೋದು ಕಷ್ಟ, ಆಮೇಲೆ ಒಬ್ಬೊಬ್ಬರೇ ಇದ್ದಾಗೆಲ್ಲ ಆಗೋದಿಲ್ಲ ಅಂತೇಳಿ ಅವ್ರು ಈ ಜಾಗನೇ ಅಡುಗೆ ಮನೆ ಅಂತಲೇ ರೆಡಿ ಮಾಡ್ಕೊಂಡಿದ್ದಾರೆ. ಎಲ್ಲ ಐಟಮ್ ಅಲ್ಲಿ ಅಡುಗೆ ಮನೆ ರೂಮು ಎಲ್ಲದೂ ಇದೆ. ಅದು ಕೂಡ ಇದು ಕೆಳಗಡೆ ಎಷ್ಟಿದೆಯೋ ಮೇಲೂ ಅಷ್ಟೇ ಇದೆ. ಆದರೆ ಅಡುಗೆ ಎಲ್ಲ ಅವರು ಇಲ್ಲೇ ಮಾಡ್ಕೊತಾರೆ, ಹತ್ತೋದು ಇಳಿಯೋದು ಕಷ್ಟ ಅಂತ. ಸಾಂಬಾರು ಒಬ್ಬಟ್ಟು ಸಾರೆ ಅಂದರೆ ಬೇಳೆ ಹಾಕಿ ಅದನ್ನು ಕುದಿಸಿ ತೊಟ್ಟಕ್ಕೆ ಹೋಗಿಲ್ಲ, ಎತ್ತಿಟ್ಬಿಟ್ಟು ಸಾಂಬಾರು ಸಾಂಬಾರು ಒಬ್ಬಟ್ಟು ಸಾರನ್ನೇ ಮಾಡೋಣ ಅಂತ ಹೇಳಿ ಒಬ್ಬಟ್ಟು ಸಾರನ್ನೇ ಮಾಡಿದ್ದೀವಿ. ಈ ರೀತಿಯಾಗಿ ನಮ್ಮ ಅತ್ತೆ ಮತ್ತು ನನ್ನ ಆರ್ಗಿತ್ತಿ ಎಲ್ಲರೂ ಕೂಡ ಈ ರೆಡಿ ಮಾಡಿಕೊಡ್ತಾಯಿದ್ರು. ಹಾಗೆ ನಮ್ಮ ನಾದಿನಿಯವರು ಧನಲಕ್ಷ್ಮಿ ಅಂದರೆ ಲಕ್ಷ್ಮಿ ಕೂರ್ಸೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಇದಾಗಿತ್ತು ಅಂದರೆ ಒಂದೇ ಊರಲ್ಲಿರೋದ್ರಿಂದ ಹೆಲ್ಪ್ ಒಂದೊಂದು ಸರಿ ಹೆಲ್ಪ್ ಆಗುತ್ತೆ. ಈಗ ನಾವು ಬೇರೆ ಊರಾಗಿದ್ದರೆ ಅವ್ರು ಇಷ್ಟು ರೆಡಿ ಮಾಡೋ ಹೊತ್ತಿಗೆಲ್ಲ ಹೋಗ್ತಿರ್ಲಿಲ್ಲ, ಊಟದ ಟೈಮ್ಗೆ ಹೋಗಿ ಊಟ ಮಾಡಿ ಬರೀವು ಏನೋ. ಒಂದೇ ಊರಾಗಿರೋದ್ರಿಂದ ಯಾವಾಗ ಬೇಕೋ ಅವಾಗ ಹೋಗಿ ಯಾವಾಗ ಬೇಕೋ ಅವಾಗ ಕೆಲಸನೆಲ್ಲ ಮುಗಿಸ್ಬೋದು. ಒಂದು ಯಾವುದೇ ಒಂದು ಕೆಲಸ ತಗೊಂಡ್ರು ಒಂದು ಒಳ್ಳೇದಿದ್ದರೆ ಒಂದು ಕೆಟ್ಟದ್ದು, ಒಂದು ಪ್ರಾ ಪಾಸಿಟಿವ್ ಇದ್ದರೆ ಒಂದು ನೆಗೆಟಿವ್ ಇದ್ದೇ ಇರುತ್ತೆ. ಅದರಲ್ಲಿ ಯಾವ ರೀತಿ ಬರುತ್ತೋ ಆ ರೀತಿ ನಾವು ಸಾಗಿಸ್ತಾ ಹೋಗೋದು. ಇವಾಗ ನನ್ನ ನಾದಿನಿ ಮಗ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪೂಜೆ ಕೂಡ ರೆಡಿ ಮಾಡಿದ್ರಲ್ಲ, ಎಲ್ಲದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಳೋದು ಕಷ್ಟ. ಯಾಕಂತಂದರೆ ಮಕ್ಕಳಿಗೂ ಕೂಡ ಕೆಲಸ ಇತ್ತು, ನಾನು ಕೂಡ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ದೆ. ಅದರಿಂದ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳೋದೇ ಕಷ್ಟ. ಇದ್ದಿದ್ರಾಗೂ ಯಾವ್ಯಾವ್ದಾಗುತ್ತೋ ಅದನ್ನು ನಾನು ಕ್ಲಿಪ್ಪಿಂಗ್ಗಳನ್ನ ವಿಡಿಯೋ ಹೇಳಿ ಹೇಳಿ ಕ್ಯಾಪ್ಚರ್ ಮಾಡಿಸ್ದೆ. ಫೈನಲಾಗಿ ಇವಾಗ ಅಡುಗೆ ಕೂಡ ಆಗಿದೆ, ಪೂಜೆ ಕೂಡ ನಡೀತಾ ಇದೆ. ಇದೆಲ್ಲ ಆಗಿದ್ದು ಬಂದು ಹನ್ನೆರಡು ಗಂಟೆ. ಅಷ್ಟರಲ್ಲಿ ಒಂದು ಎರಡು ಸರಿ ಮಳೆ ಬಂದು ಬಂದು ಹೋಗ್ತಾ ಇತ್ತು. ಈ ಇನ್ನೂ ಒಂದು ವಾರ ಮಳೆ ಹೇಳಿದ್ದಾರೆ ಅಂದರು. ನಾನು ಅವಾಗ ಅಂದ್ಕೊತಾ ಇದ್ದೆ, ಚಿಕ್ಕಮಗಳೂರು ಈ ಸೈಡೆಲ್ಲ ಈ ಥರ ಮಳೆ ಇರುತ್ತಲ್ಲ ಪಾಪ, ಅವರು ಯಾವ ರೀತಿ ಜೀವನ ಸಾಗಿಸ್ತಾರೆ, ತಿಂಗ್ಳಾಂಗಟ್ಲೆ ಆಗ್ತಕ್ಕಂಥ ವಸ್ತುಗಳನ್ನ, ಸೌದೆ, ದನ ಕರುಗಳನ್ನ ಸಾಗರದ ಕಡೆಯಲ್ಲಿ ಆ ಥರ ಬುಡ್ಡಸ್ಗಳೆಲ್ಲ ಇರುತ್ತಲ್ಲ, ಅವನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅಂತ ಅಂದ್ಕೊತಾ ಇದ್ದೆ. ಫೈನಲಾಗಿ ನಮ್ಮ ನಾದಿನಿ ಮನೆ ಹಬ್ಬ ಅಂತೂ ಮುಗೀತು. ಅಂದರೆ ನಮ್ಗೆ ಅಡುಗೆ ಆಗಿ ಪೂಜೆ ಆದರೆ ಮುಗ್ದಂಗೆ. ಇನ್ನು ಊಟಕ್ಕೆ ನಮ್ಮ ಅಣ್ಣ ತಮ್ಮದಿವ್ರ ಮನೆಯವ್ರಿಗೆ ಮಾತ್ರ ಹೇಳಿದರು, ಎಲ್ರಿಗೂ ಕೂಡ ಏನು ಹೇಳಿರಲಿಲ್ಲ. ನಮ್ಮ ಅಣ್ಣ ತಮ್ಮದಿರು ಅಂದರೆ ತೋಟದಲ್ಲಿ ಗಂಗಾ ಅವ್ರ ಮನೆಯವರು, ಮೂರು ಮನೆಯವರು ಅಣ್ಣ ತಮ್ಮದಿರು ಅವ್ರಿಗೆ
ಬೆಳಗ್ಗೆ ಹಂಗೆ
ತಗೊಂಡೋಗಿ.
ಹೇಳಿದರು, ಅವ್ರು ಬರೋದ್ರೊಳಗಡೆ ಪೂಜೆ ಮುಗಿಸ್ಬಿಡೋಣ, ಆಮೇಲೆ ಊಟಕ್ಕೆ ಬಡ್ಸೋಕ್ಕೆ ಸರಿಯಾಗುತ್ತೆ ಅಂತೇಳಿ.
ಇವನು ಇವನು ಗೂಟ ಇಟ್ಕೊಂಡು ನಿಂತಾನೆ, ಕುರಿಕಾಯನು ಅಂತ ತೆಗಿ.
ಫೈನಲ್ಲಾಗಿ ಈಗ ಕುಂಬಳಕಾಯಿನ ನಿವಾಳಿಸಿ ಒಡೆಯೋ ಕಾರ್ಯಕ್ರಮ. ಇದು ಅಂಗಡಿ ಪೂಜೆ ಆಗಿರೋದ್ರಿಂದ ಪ್ರತಿ ವರ್ಷವೂ ಕೂಡ ಹೀಗೆ ಇರುತ್ತೆ. ಇದು ನನಗೆ ಕುಂಬಳಕಾಯಿ ಒಡೆಯೋದು ನೆನೆಸ್ಕೊಂಡ್ರೆ ನಾವು ಕೂಡ ಎಲ್ಲರೂ ಗಾಡಿಗಳಿಗೆಲ್ಲ ಕುಂಬಳಕಾಯಿ ಹೊಡಿಬೇಕಾದ್ರೆ ನಾವು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಾವು ಇದೇ ರೀತಿ ಕಾಯ್ತಾ ಇದ್ದು ಬಾಬಾ. ನಮಗೇನದು ಫನ್ ಅಂತ ಅನಿಸುತ್ತೆ ಅಷ್ಟೇ, ಅದ್ರಾಗ ಏನಿದೆ, ಅದರಲ್ಲಿರ್ತಕ್ಕಂಥ ಕಾಯಿನ್ಗಳನ್ನ ತೊಗೊಳೋದಕ್ಕೆ ಅಂತೇಳಿ ಎಷ್ಟು ವೆಯ್ಟ್ ಮಾಡ್ತಾಯಿದ್ದು ಅಂದರೆ ಯಾರು ಜಾಸ್ತಿ ತೊಗೊತಾರೆ, ಯಾರಿಗೆ ಸಿಗುತ್ತೆ ಅಂತ. ಆವಾಗ ಒಂದು ರೂಪಾಯಿ ಎರಡು ರೂಪಾಯಿಗೆಲ್ಲ ಅಷ್ಟು ಬೆಲೆ ಇರ್ತಾಯಿತ್ತು. ಆದರೆ ಈಗ ದಿನಗಳಲ್ಲಿ ಯಾವುದಕ್ಕೂ ಕೂಡ ಬೆಲೆ ಇಲ್ಲ, ಕಾಯಿನ್ ತಗೊಳೋದಕ್ಕೂ ಬೆಲೆ ಇಲ್ಲ, ಏನಕ್ಕೂ ಬೆಲೆ ಇಲ್ಲ. ನಾವು ನಾವು ತೊಗೊಂಡಿದ್ದೀವಿ ಬೇಕಾದಷ್ಟೆಲ್ಲ. ನಾವು ಕೂಡ ಈ ರೀತಿ ಹೊಡೆದಾಗ ಅಮೌಂಟನ್ನು ಅಂದರೆ ದುಡ್ಡನ್ನು ಹಾಯ್ಕೊಳೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದು. ಫೈನಲಾಗಿ ನಮ್ಮ ನಾದಿನಿ ಮಗ ಈ ರೀತಿಯಾಗಿ ಕುಂಬಳಕಾಯಿ ಒಡೆದು ಹಬ್ಬನ ಮುಗಿಸ್ತಾ ಇದ್ದಾರೆ. ನಾನಂತೂ ಅಂತೂ ಇಂತೂ ಎಲ್ಲ ಸಂಬಂಧಗಳಿಗೂ ಕೂಡ ಬೆಲೆ ಕೊಟ್ಕೊಂಡು ಎಲ್ಲ ಸಂಬಂಧದಲ್ಲಿ ಎಲ್ಲ ಫಂಕ್ಷನ್ಗಳಿಗೂ ಕೂಡ ಹೋಗ್ತಾ, ಯಾಕಂತಂದರೆ ಏನೇ ರಿಸ್ಕ್ ಇದ್ದರೂ ಕೂಡ ಈ ಥರದ ಚಿಕ್ಕ ಚಿಕ್ಕ ಮೂಮೆಂಟ್ಗಳು ಕೂಡ ಮಿಸ್ ಮಾಡ್ಕೊಬಾರ್ದು ಅಂತ ತುಂಬ ತುಂಬ ಶ್ರಮ ಹಾಕಿನೇ ನಾನು ಎಲ್ಲ ಫಂಕ್ಷನ್ಗಳಿಗೂ ಹೋಗ್ತೀವಿ. ತುಂಬ ಜಾಸ್ತಿ ದೊಡ್ಡ ಕುಟುಂಬ ಆಗಿರೋದ್ರಿಂದ ಹಾಗೊಂದು ಈಗೊಂದು ವಾರಕ್ಕೊಂದಂತೂ ಮಿನಿಮಮ್ ಅಂದರೂ ಫಂಕ್ಷನ್ಗಳಿರುತ್ತೆ. ನಿಮಗೆ ವಿಡಿಯೋ ಮಾಡೋದು ನಾನು ಕೆಲವೊಂದು ಕಡೆ ಅಷ್ಟೇ, ಎಲ್ಲ ಕಡೆಯೂ ಕೂಡ ವಿಡಿಯೋ ಮಾಡೋದಿಲ್ಲ. ವಿಡಿಯೋ ಹೋದ ಕಡೆ ಎಲ್ಲ ಮಾಡ್ತಾಯಿದ್ರೆ ನೀವೇನು ಮೇಡಮ್ ಮನೇಲೇ ಇರೋದಿಲ್ಲ, ಬರೀ ಹೋಗ್ತಾ ಇರೋದೇ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಅದಕ್ಕೋಸ್ಕರ ಫೈನಲಾಗಿ ಊಟ ಎಲ್ಲ ಮುಗಿಸಿದ್ವಿ, ತಾಂಬೂಲನೂ ಕೂಡ ಹಾಕ್ಕೊತಾ ಇದ್ದೀವಿ. ಇದು ನಮ್ಮ ನಾದಿನಿ ಮನೆ ಹಬ್ಬ. ಮತ್ತೊಂದು ವ್ಲಾಗಲ್ಲಿ ನಮ್ಮ ಮನೆ ಹಬ್ಬ ಯಾವ ರೀತಿ ಆಯಿತು ಅದನ್ನೆಲ್ಲ ಶೇರ್ ಮಾಡ್ತೀನಿ. ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ಸಿಗ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಲೇಟಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.